ಪ್ರಭು ಯೇಸು ಕ್ರಿಸ್ತರು ತಾವು ಮಹಿಮಾಭರಿತರಾಗಿ ಸ್ವರ್ಗದಿಂದ ಹಿಂತಿರುಗಿ ಬರಬೇಕಾದ್ರೆ ಅವರು ಕೇಳುವಂಥದ್ದು, ನೀನು ಎಷ್ಟು ಪ್ರಾರ್ಥನೆಯನ್ನು ಮಾಡಿದೀಯಾ, ನೀನು ಯಾವ ರೀತಿಯ ಜೀವನವನ್ನ ನಡೆಸಿದ್ದೀಯಾ ಅಂತ ಹೇಳ ಅಲ್ಲ. ಬದಲಾಗಿ ಅವರು ಕೇಳುವಂಥದ್ದು, ಒಬ್ಬ ಕನಿಷ್ಠ ಸಹೋದರನಿಗೆ ನೀನು ಸೇವೆಯನ್ನ ಮಾಡಿದ್ದೀಯಾ ಅಂತ ಹೇಳಿ. What is the key to heaven? ಸ್ವರ್ಗಕ್ಕೆ ಹೋಗೋದಕ್ಕೆ ಯಾವುದಾದ್ರೂ ಕೀಲಿ ಕೈ ಇದೆಯಾ ಅಂತ ಹೇಳಿದ್ರೆ ಹೌದು, ಒಂದೇ ಒಂದು ಕೀಲಿ ಕೈ ಇದೆ. Charity is the key to heaven. ಸ್ವರ್ಗದ ಬೀಗದ ಕೈ ಯಾವುದು ಅಂತ ಹೇಳಿದ್ರೆ ದಯೆಯನ್ನು ತೋರಿಸುವಂತು, ದಾನ ಧರ್ಮವನ್ನ ಮಾಡುವಂಥದ್ದು. ಕನಿಷ್ಠನೊಬ್ಬನಿಗೆ ನನ್ನ ಹೆಸರಿನಲ್ಲಿ ನೀವು ಈ ಕಾರ್ಯವನ್ನ ಮಾಡಿದರೆ ನಿಜವಾಗಲೂ ನೀವು ನನ್ನ ಬಲಗಡೆಯಲ್ಲಿ ಇರಲು ಸಾಧ್ಯ ಎನ್ನುವಂಥದ್ದು ಪ್ರಭು ನಮಗೆ ತಿಳಿಸುವಂತಹ ಮಾತಾಗಿದೆ.